ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಮಹೀಂದ್ರ ಬೊಲೆರೋ ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ, ಕ್ಯಾಂಪರು?
ಹಾಂ ಸರ್, ಹಾಂ.
ಕ್ಯಾಂಪರ್ಲಿ ಏನು ಬೋರ್ವೆಲ್ ಮಾಡಿಸಿರೋದ ಗಾಡಿ?
ಹಾಂ ಸರ್, ಎಲ್ಲ ಇದು ಐತ್ರಿ, ಆಯಿಲ್ ಮೇಲೆ ಐತ್ರಿ ಎಲ್ಲ.
ಹ್ಞೂ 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 ಮಾಡಲ್ ಎಷ್ಟು ಗಾಡಿದು?
ಹಾಂ ರೀ. ಮಾಡಲ್ ಎರಡು ಸಾವಿರದ ಹನ್ನೊಂದು ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಐತಾನೆ ಗಾಡಿದು?
ಹಾಂ ರೀ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಗಾಡಿ ಮೇಲೆ ಇಲ್ಲ, ಇದು ಲೋನ್ ಇಲ್ಲ ರೀ, ಕ್ಲಿಯರ್ ಐತ್ರಿ ಗಾಡಿ.
ಕ್ಲಿಯರ್ ಆಯ್ತು. ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ಗಾಡಿ ಸ್ಪೀಡೋಮೀಟ್ರ್ ತೆಗ್ದಿವ್ರಿ ಅದ್ರದ್ದು.
ಹ್ಞೂ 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 ಟೈರ್ ಕಂಡೀಷನ್ ಅಣ್ಣ?
ಹಾಂ. ಟೈರ್ ಕಂಡೀಷನ್ ನಾಲ್ಕು ಚಲೋ ಅದಾವಣ್ಣ. ಹಿಂದಿನ ಕೆಸಿ ಟೈರ್ ಅದಾವ, ಮುಂದಿನ ರಿಮೋಟ್ ಟೈರ್ ಅದಾವ.
ಬೋರ್ವೆಲ್ ಲಿಫ್ಟರ್ ಆಯಿತು?
ಹಾಂ. ಅದು ಏರ್ ಕಾಂಪ್ರೆಷನ್ ಸುದ್ದಿ ಕೆಲಸ ಮಾಡುತ್ತೆ ಅದು.
ಲೆಂತ್ ಎಳೆಯೋದು ಮತ್ತು ಲೆಂತ್ ಬಿಡೋದು, ಮೋಟ್ರ್ ಎಳೆಯೋದು. ಹೌದು.
ಏರ್ ಕಾಂಪ್ರೆಷನ್ ಸುದ್ದಕ್ಕೆ ಜಾಯಿಂಟ್ ಮಾಡಿದ್ರೆ ಕೆಲಸ ಮಾಡುತ್ತೆ ಬೋರ್ವೆಲ್ ಸಿಸ್ಟಮ್ಗೆ.
ಹಾಂ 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 ನೀವು ಎಕ್ಸ್ಟ್ರಾ ಮಾಡ್ಸಿರೋದು ಇದು?
ಹ್ಞೂ. ಹಾಂ, ಎಕ್ಸ್ಟ್ರಾ ಮಾಡಿಸಿದ್ದು.
ಎಷ್ಟು ಖರ್ಚಾಗಿದೆ ಇದು ಮಾಡ್ಸೋಕ್ಕೆ?
ಅದು ಮಾಡ್ಸೋಕೆ ಆರು ಐವತ್ತು ಆಗೈತೆ, ಆರು ಲಕ್ಷದ ಐವತ್ತು ಸಾವಿರ.
ಆರು ಆರು ಐವತ್ತಾಗಿದೆ?
ಹಾಂ.
ಗಾಡಿ ಬಿಟ್ಟು?
ಹಾಂ, ಗಾಡಿ ಬಿಟ್ಟು.
ಹ್ಞೂ ಹ್ಞೂ ಓಕೆ ಓಕೆ ಈ ಲೊಕೇಶನ್ ಸರ್ ಗಾಡಿ ಇರೋದು?
ಇದು ಬಿಜಾಪುರದ ಡಿಸ್ಟಿಕ್ ವಾರ್ತಿ ಹತ್ರ ರೀ.
ಏರ್ ಇದು ಏನು ಇದು ಬೋರ್ವೆಲ್ ಸೆಟಪ್ ಐತೆ ಇದು ಗಾಡಿ?
ಹಾಂ.
ಲೆಂತ್ ಏನು ಎಳೆಯೋದೇನಿಲ್ಲ?
ಇಲ್ಲ, ಲೆಂತ್ ಇಪ್ಪತ್ತು ಫೂಟ ಇದು ಮಾಡುತ್ತೆ ರೀ.
ಹೌದಾ?
ಹಾಂ, ಎಲ್ಲ ಕೆಲ್ಸಕ್ಕೆ ಬರುತ್ತೆ ಇದು, ಕೆಬ್ಬಣ ಪೈಪು ಮತ್ತು ಆಶೀರ್ವಾದ.
ಎಲ್ಲ ಹಾಂ ಹಾಂ ಹಾಂ
ಮೋಟ್ರ್ ಸೆಳ್ಯೋದು ಎಲ್ಲನೇ ಆಲ್ರೌಂಡ್ ಕೆಲಸ.
ಹ್ಞೂ ಹ್ಞೂ ಹೌದಾ? ಎಲ್ಲಿನ ಲೊಕೇಶನ್ ಅಂದ್ರೆ ಇದು ಗಾಡಿ?
ಹ್ಞೂ. ಇದು ಬಿಜಾಪುರ ಡಿಸ್ಟಿಕ್ ವಾರ್ತಿ ಹತ್ರ.
ಏನು ಅಲ್ಲೇ ಬಿಜಾಪುರದಲ್ಲೇ ಮಾಡಿಸಿದ್ದು ಗಾಡಿ?
ಹಾಂ ಹಾಂ, ಇದು ಬೆಂಗಳೂರಲ್ಲಿ ಮಾಡಿಸಿದ್ದು, ಮಾಲೂರು.
ಬೆಂಗಳೂರಲ್ಲಿ ಮಾಡಿಸಿರೋದು.
ಹಾಂ.
ಒಟ್ಟಿಗೆ ಆರು ಆರು ಚಿಲ್ಲರೆ ಖರ್ಚಾಗಿದೆಯಾ?
ಹ್ಞೂ, ಆರೂವರೆ ಲಕ್ಷ.
ಆರೂವರೆ ಲಕ್ಷ ಆಗಿದೆ. ಈಗ ನೀವೆಷ್ಟು ಹೇಳ್ತೀರಣ್ಣ ಗಾಡಿಗೆ?
ನಾವು ಟೋಟಲ್ ಇವಾಗ ಒಂಬತ್ತುವರೆ ಬಂದರೆ ಕೊಡ್ಬೇಕಂತೇಳಿ.
ಗಾಡಿ ಸೇರಿ?
ಹಾಂ, ಗಾಡಿ ಸೇರಿ.
ಒಂಬತ್ತುವರೆ ಹೇಳ್ತಿದ್ರ.
ಹ್ಞೂ.
ಫೈನಲ್ ನೆಗೋಷಿಯೇಟ್ ಮಾಡ್ತೀರಣ್ಣ?
ಫೈನಲಿ ಬಂದರೆ ನೋಡೋಣ, ಒಂದು ಸ್ವಲ್ಪ ಹೆಚ್ಚು ಕಡಿಮೆ ಮಾಡಿ ಕೊಡ್ತೀನಿ.
ಬೋರ್ವೆಲ್ ಸೆಟಪ್ ಐತಲ್ಲ ಗಾಡಿ ಇದು?
ಹಾಂ ಅಣ್ಣ.
ಬೋರ್ವೆಲ್ ಸೆಟಪ್ ಇದೆ.
ಹ್ಞೂ.
ಡ್ರಿಲ್ ಮಾಡ್ಬೋದು ಇದರಲ್ಲಿ?
ಹಾಂ, ಡ್ರಿಲ್ ಮಾಡಂಗಿಲ್ಲ, ಆದರೆ ಡ್ರಿಲ್ ಮಾಡಿರೋದು ಕುಣಿಗೆ ಡ್ರಿಲ್ ಮಾಡ್ಬೋದು ವಾಪಸ್ಸು, ಮುಚ್ಚುತ್ತೈತಲ್ಲ.
ಹಾಂ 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 ಹೌದಾ?
ಹಾಂ. ಹ್ಞೂ.
ಫೈನಲ್ ಎಷ್ಟು ಕೊಡ್ತೀರಣ್ಣ ಇದು?
ಫೈನಲ್ ಒಂಬತ್ತು ಬಂದರೆ ಕೊಡ್ತೀನಿ ಅಣ್ಣ.
ಒಂಬತ್ತು. ಲೊಕೇಶನಲ್ಲಿ ಗಾಡಿ ಇರೋದು?
ಈ ಇದು ಭಾರತಿ ಅಂತೇಳಿ, Bijapur district.
Bijapur district. Okay okay update ಮಾಡ್ತೀವಿ ನಾ ಗಾಡಿ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಅಣ್ಣ. ಆಯ್ತು ಆಯ್ತು, ಓಕೆ ಅಣ್ಣ.
Okay, thank you.
ಹಾಂ.
ಈ ವಿಡಿಯೋದಿಂದ ನಿಮಗೆ ಹೆಲ್ಪ್ ಆಗಿದ್ದಲ್ಲಿ ನಿಮ್ಮ ಕೈಲಾದಷ್ಟು ಡೊನೇಟ್ ಮಾಡಿ. Thank you.